ಹಾಂ ನೋಡಿ, ಇಷ್ಟು ಮಲ್ಲಿಗೆ ಆಗಿದೆ. ಈಗ ಶ್ರೇಯನ್ ಕಟ್ಟಿ ಕೊಡ್ತೀನಿ. ಇಲ್ಲೊಂದು ಸ್ವಲ್ಪ ದಾವು, ಇವು ಬಾಡ್ಯಾವು, ಇವನ್ನ ನಾನು ಹಾಕೋತೀನಿ ಕಟ್ಟಿ. ಇದು ಶ್ರೇಯನಿಗೆ. ಇದು ಇವತ್ತಿನ ನೋಡಿ ಎಲ್ಲ ಎಷ್ಟು ದಪ್ಪ ದಪ್ಪ ಇದೆ, ಕಟ್ಟಿ ಕೊಡ್ತೇನೆ ಈಗ. ಆಲ್ರೆಡಿ ಧನುಷ್ ಒಂದು ತಿಂದಿ, ತುಂಬ ಟೇಸ್ಟ್ ಆಗಿದೆ ಅಂತ ಹೇಳಿದ. ವಿಡಿಯೋ ಕೂಡ ಹಾಕ್ತೀನಿ, ಆದಷ್ಟು ಬೇಗ ನಿಮ್ಮ ಮುಂದೆ ಶೇರ್ ಮಾಡ್ತೇನೆ. ಹೇಗೆ ಬಂದಿದೆ ವಡಾ ಪಾವ್ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ನಮಗೆ ಹೇಳಿ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಮತ್ತು ಹಾಳಾಗಿಬಿಟ್ರೆ ಮಾಡುವಾಗ ಅಂಥೇಳಿ ಸ್ವಲ್ಪನೇ ಮಾಡಿದ್ದು ನಾನು ಈ ಆಪಲ್ ಹಲ್ವಾ. ಈಗ ನಮ್ಮ ಧನುಷ್ ಇನ್ನೊಂದು ಸ್ವಲ್ಪ ಮಾಡಬೇಕಿತ್ತಲ್ಲ ಅಂತ ಇದ್ದಾನೆ, ಅದಕ್ಕಾಗಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಪೂಜೆದಾಗಿದೆ ಆಲ್ರೆಡಿ. ಈಗ ಪೂಜೆ ಮಾಡಿದೆ, ಶ್ರೇಯಾನು ರೆಡಿ ಆಗಿದ್ದಾಳೆ ಆಲ್ರೆಡಿ. ಈಗ ಸ್ವಲ್ಪ ನಿನ್ನ ರಾತ್ರಿ ತಿಂಡಿ ಇತ್ತು ತಿಂದಳು, ಮತ್ತು ಬ್ರೆಡ್ ಚಹಾ ತಿಂದು ಶ್ರೇಯಾ ಹೋದ್ಲು. ನಾನು ಆಮೇಲೆ ಒಂದು ಹತ್ತು ಗಂಟೆಗೆ ಏನಾದರೂ ನೋಡ್ತೇನೆ. ಈಗ ಪಾತ್ರೆ ಬಟ್ಟೆ ಎಲ್ಲ ಮಾಡಬೇಕು. ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಪೂಜೆ ಈ ಥರ ಮಾಡಿದ್ದೇನೆ ಸಿಂಪಲ್ಲಾಗಿ ಅಷ್ಟೇ. ಡೈಲಿ ಇದೇ ಥರ ಮಾಡೋದು ಸಿಂಪಲ್ಲಾಗಿಯೇ. ಹೂ ಮತ್ತು ಕಮ್ಮಿ ಆಗ್ತಾಯಿದೆ ಈಗ, ಜಾಸ್ತಿ ಏನಾಗೋದಿಲ್ಲ. ಆವಾಗ ಫುಲ್ ಆಗ್ತಿತ್ತು, ಈಗ ಅಷ್ಟೊಂದು ಕಮ್ಮಿ ಆಗಿದೆ. ಈಗ ನೋಡಿ ಇಷ್ಟೊಂದು ಪಾತ್ರೆ ಇದೆ. ಈಗ ಪಾತ್ರೆ ತೊಳಿತೀನಿ ಅದೆಲ್ಲ. ಇಲ್ಲಿ ಇವನು ಕೂತಿದ್ದ ನೋಡಿ ಚಹಾ ಕುಡ್ಬಿಟ್ಟೀಗ. ಈಗ ಶ್ರೇಯಾನು ಚಹಾ ಕುಡಿತಾ ಇತ್ಲಾಳ. ಚಹಾ ಕುಡೀಲಿ ಫ್ರೆಂಡ್ಸ. ಈಗ ನಾನು ಚಹಾ ಕುಡಿದು ಮತ್ತೆ ಸಿಗ್ತೀನಿ. ಹಾಂ ನೋಡಿ ಇಷ್ಟು ಮಲ್ಲಿಗೆ ಆಗಿದೆ. ಈಗ ಶ್ರೇಯನ್ ಕಟ್ಟಿ ಕೊಡ್ತೀನಿ. ಇಲ್ಲೊಂದು ಸ್ವಲ್ಪ ದಾವು, ಇವು ಬಾಡ್ಯಾವು, ಇವನ್ನ ನಾನು ಹಾಕೋತೀನಿ ಕಟ್ಟಿ. ಇದು ಶ್ರೇಯನಿಗೆ. ಇದು ಇವತ್ತಿನ ನೋಡಿ ಎಲ್ಲ ಎಷ್ಟು ದಪ್ಪ ದಪ್ಪ ಇದೆ, ಕಟ್ಟಿ ಕೊಡ್ತೇನೆ ಈಗ.
ಹ್ಞೂ.
ಇದು ಹೂ ಅರಳಿದ್ದ ಹೇಗಿದು ಮತ್ತೆ ತಗೊಂಡಿಲ್ಲ ಎಲ್ಲ,
ಹ್ಞೂ.
ಅದಕ್ಕೆ ಕಟ್ ಮಾಡಿ ತೆಗೆದುಬಿಟ್ರೆ ಮತ್ತೆ ಹೋಗಾಕ ಒಂದು ಬರಾಕ ಒಂದು ಬಡಿತಾವ ಎಲ್ಲರಿಗೂ, ಹೌದಿಲ್ಲ?
ಹ್ಞೂ.
ಬೇಡ ನೋಡಿ ಇಲ್ಲಿ ಮುಳ್ಳು ಫುಲ್ಲು ಬುಗ್ರಿ ಮುಳ್ಳು ಇವೆಲ್ಲ,
ಹ್ಞೂ.
ಎಷ್ಟು ದೊಡ್ಡ ಮತ್ತೆ ಮೊನ್ನೆ ತೆಗ್ದೈತೇನು, ತೆಗೆದ್ರು ಇಷ್ಟಾಗ್ತಾವ.
ಹ್ಞೂ. ಇಲ್ಲಿ ರೋಡಿನ ಮೇಲೆ ಬಿತ್ತು ನೋಡು.
ಹ್ಞೂ
ಇಲ್ಲಿ ಹಾಕಬೇಡ.
ದೊಡ್ಡ ದೊಡ್ಡ ಅದು ಅಂದ್ರೆ ಕಡಿಬೇಕಾದ್ರೆ ಇದು ವಾಪಸ್ ನೋಡಿ ಹೆಂಗದ
ಹ್ಞೂ ಹ್ಞೂ
ತೋತೇನ.
ಹ್ಞೂ
ಹಾಂ,
ಟೂ ಒನ್.
ಮುಳ್ಳು ಮುರ್ಕೋದು ಕೈ ಆಗೋತಾ
ಹ್ಞೂ ನೋಡಿ, ನಮ್ಮ ಅಮ್ಮ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ.
ನೋಡಿ ಫ್ರೆಂಡ್ಸ್. ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಅನ್ನ ಮಾಡ್ತಾ ಇದ್ದೀನಿ. ಈಗ ಅನ್ನ ಮಾಡಿದ್ದೀನಿ, ಅನ್ನ ಮಾಡಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಮಾವಿನಕಾಯಿ ಪದಾರ್ಥ ಇತ್ತು, ಇನ್ನೊಂಚೂರು ಫ್ರಿಜ್ಜಲ್ಲಿ ಇಟ್ಟಿದೆ, ಅದಕ್ಕಾಗಿ ಅದನ್ನು ಕೂಡ ಇಲ್ಲಿ ಬಿಸಿ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಗುಳ್ಳ ಪದಾರ್ಥ ಕೂಡ ಇದೆ, ಗುಳ್ಳ ಪದಾರ್ಥ ಕೂಡ ಬಿಸಿ ಮಾಡ್ತೀನಿ ಈಗ, ಸ್ವಲ್ಪ ಇದೆ. ಮತ್ತು ಇಲ್ಲಿ ಚವಳಿ ಕೂಡ ಇದೆ, ಅದಕ್ಕಾಗಿ ಇದನ್ನು ಸಹ ಈಗ ಬಿಸಿ ಮಾಡಿ ತೆಗೆದು ಇಡ್ತೇನೆ ಮಧ್ಯಾಹ್ನ ಊಟಕ್ಕೆ. ಸುಮ್ಮನೆ ಇಷ್ಟು ಅಡಿಗೆ ಉಂಟಲ್ಲ, ಯಾಕೆ ವೇಸ್ಟ್ ಮಾಡೋದು ಇರುವಾಗ, ಮತ್ತು ರಾತ್ರಿ ಏನಾದರೂ ಬಿಸಿ ಮಾಡಿದರೆ ಆಯಿತು ಅಂಥೇಳಿ ಇಟ್ಟಿದ್ದೀನಿ ನೋಡಿ. ಇದೊಂದು ಸ್ವಲ್ಪ ಬಿಸಿ ಮಾಡ್ತೇನೆ. ಮತ್ತು ಇಲ್ಲಿ ಮುಳ್ಳು ಸೌತೆಕಾಯಿ, ಈರುಳ್ಳಿ ಇದೆ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇವತ್ತು ಸ್ಪೆಷಲ್ ಊಟಕ್ಕೆ ನಮಗೆ ಇದು ಯಾವುದು, ಇದು ನಾನೇ ಮಾಡಿದಂಗೆ ಆ್ಯಪಲ್ ಹಲ್ವಾ ಮಾಡಿದ್ದೀನಿ ನೋಡಿ.
ಆ್ಯಪಲ್ ಆ್ಯಪಲ್
ಎರಡು ಆ್ಯಪಲ್ದು ಇಷ್ಟು ಹಲ್ವಾ ಆಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಮಾಡಿರೋದು ಆ್ಯಪಲ್ ಹಲ್ವಾ. ರೆಸಿಪಿ ಬರುತ್ತೆ, ಎರಡು ಚಾನಲಲ್ಲಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಈ ಆ್ಯಪಲ್ ಹಲ್ವಾ ಅಂದರೆ ಸೂಪರಾಗಿದೆ ಮಾತ್ರ. ರೆಸಿಪಿ ಎರಡು ಚಾನಲಲ್ಲಿ ಕೂಡ ಹಾಕ್ತೇನೆ, ಎರಡು ಚಾನಲಲ್ಲಿ ಬರುತ್ತೆ ನೋಡಿ. ತುಂಬ ಅಂದರೆ ಆ್ಯಪಲ್ ಹಲ್ವಾದಷ್ಟು ಸೂಪರಾಗಿದೆ. ಕ್ಯಾರೆಟ್ ಹಲ್ವಾಕ್ಕಿಂತಲೂ ರುಚಿ ರುಚಿಯಾಗಿದೆ ನೋಡಿ ಆ್ಯಪಲ್ ಹಲ್ವಾ. ಫಸ್ಟ್ ಟೈಮ್ ನಾನು ಮಾಡಿರೋದು. ಈಗ ಮಧ್ಯಾಹ್ನ ಊಟಕ್ಕೆ ಅಂದರೆ ನಾನು ಇಷ್ಟೇ ಯಾಕೆ ಮಾಡಿದೆ ಅಂದರೆ ಎರಡೇ ಆ್ಯಪಲ್ದು ಹಲ್ವಾ ಮಾಡಿದ್ದೇನೆ. ನಾನು ಫಸ್ಟಿಗೆಲ್ಲ ಟ್ರೈ ಮಾಡ್ಬೇಕಂಥೇಳಿ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಮತ್ತು ಹಾಳಾಗಿಬಿಟ್ರೆ ಮಾಡುವಾಗ ಅಂಥೇಳಿ ಸ್ವಲ್ಪನೇ ಮಾಡಿದ್ದು ನಾನು ಆ್ಯಪಲ್ ಹಲ್ವಾ. ಈಗ ನಮ್ಮ ಧನುಷ್ ಇನ್ನೊಂದು ಸ್ವಲ್ಪ ಮಾಡಬೇಕಿತ್ತಲ್ಲ ಅಂತ ಇದ್ದಾನೆ, ಅದಕ್ಕಾಗಿ ಈಗ ಸ್ವಲ್ಪ ಊಟಕ್ಕೆ ಕೊಟ್ಬಿಡ್ತೇನೆ ಫ್ರೆಂಡ್ಸ್. ಕೊಟ್ಟು ಇನ್ನೊಂದು ರೆಸಿಪಿ ಮಾಡಲಿಕ್ಕಿದೆ, ಅದಕ್ಕೂ ಕೂಡ ಸ್ವಲ್ಪ ಆಲ್ಮೋಸ್ಟ್ ಆಲೂಗಡ್ಡೆದೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಈಗ ನೋಡ್ಬೇಕು ಏನು ಎಷ್ಟೊತ್ತಿಗೆ ಮಾಡೋದಾಕೈತೆ ಗೊತ್ತಿಲ್ಲ. ಟೈಮ್ ಆಲ್ರೆಡಿ ಮೂರು ಗಂಟೆ ಆಗ್ತಾ ಬಂದಿದೆ. ಯಜಮಾನ್ರು ಬಂದಿದ್ದಾರೆ ಊಟಕ್ಕೆ, ಊಟಕ್ಕೆ ಕೊಟ್ಬಿಡ್ತೇನೆ ಮೊದಲಿಗೆ ಫ್ರೆಂಡ್ಸ್. ಈಗ ಇದು ಕೂಡ ರೆಡಿ ಬಿಸಿ ಮಾಡಿ ಮೊದಲಿಗೆ ಊಟಕ್ಕೆ ಕೊಟ್ಬಿಡ್ತೇನೆ. ನೋಡಿ ಫ್ರೆಂಡ್ಸ, ಈಗ ಸ್ವಲ್ಪ ಪುದೀನ ಬೇಕಾಗಿತ್ತು. ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ಈ ಬಕೆಟಲ್ಲಿ ನಟ್ಟದ್ದು ನಿಮಗೆ ತೋರಿಸಿದ್ನೆಲ್ಲ, ತುಂಬ ಸತಿ ಕಟ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಏನಾಗಿದೆ ಅಂದರೆ ಬಿಸಿಲು ತುಂಬ ಇದೆ ಅಲ್ಲ, ಬಿಸಿಲು ಇರೋದ್ರಿಂದ ಅಲ್ಲಿತ್ತದು ಫುಲ್ ಬಿಸಿಲಿಗಿತ್ತು. ಸ್ವಲ್ಪ ಯೆಲ್ಲೋ ಕಲರ್ ಇದೆ, ಆದರೂ ಪರವಾಗಿಲ್ಲ. ಈಗ ಹೊರಗಡೆದು ಕೊಂಡು ತರ್ಲಿಕ್ಕೆ ಹೋದರೂ ಸಿಗುವುದಿಲ್ಲ ಈ ಬಿಸಿಲಿಗೆ ಪುದೀನ ಅಷ್ಟೊಂದು ಚೆನ್ನಾಗಿರೋದು. ಈಗ ನೋಡಿ ಇದನ್ನೇ ಕಟ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಮನೆಯಲ್ಲಿ ಈ ಥರ ಹಚ್ಚಿಬಿಟ್ರೆ ನಮ್ಗೆ ಯಾವಾಗ ಬೇಕು ಆವಾಗ ಕಟ್ ಮಾಡಿ ತೊಗೋಬೋದು. ಚಿಕ್ಕ ಚಿಕ್ಕದಾಗಿ ನಾನು ತಗೋ ಇದನ್ನೇ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಒಳ್ಳೆಯದು, ಎಷ್ಟು ಗ್ರೀನಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಎದಕ್ಕೆ ಕಟ್ ಮಾಡ್ತಾ ಇದ್ದೀನಪ್ಪ ಅಂದರೆ ಏನೋ ಒಂದು ರೆಸಿಪಿ ಮಾಡ್ಬೇಕಂಥೇಳಿ ಕಟ್ ಮಾಡ್ಕೋತಾ ಇದ್ದೀನಿ. ಬೇಕು ಅದಕ್ಕೆ ಪುದೀನ ಸೊಪ್ಪು. ಇದು ಮತ್ತೆ ಹಚ್ಚಿದ ಮೇಲೆ ಕಟ್ ಮಾಡ್ತಾ ಇರಬೇಕು ಅವಾಗ ಅವಾಗ. ಕಟ್ ಮಾಡಿದರೆ ಮಾತ್ರ ಚಿಗುರು ಬರುತ್ತೆ. ನಾವು ಕಟ್ ಮಾಡದೇ ಇದ್ದರೆ ಚಿಗುರು ವಾಪಸ್ ಬರೋದಿಲ್ಲ, ಅದು ಗಿಡ ಸಾಯ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ. ಅದಕ್ಕಾಗಿ ಕಟ್ ಮಾಡ್ತಾ ಇರಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನೀಗ ಕಟ್ ಮಾಡ್ಕೋತೇನೆ. ನೋಡಿ ಕೆಲಸದವ್ರು ಶಬ್ದ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಚಿಕ್ಕ ಚಿಕ್ಕದಾಗಿ ಎಳೀದು. ಅದಕ್ಕಾಗಿ ಈಗ ಇದನ್ನು ಬಿಸಿಲು ಬಿಟ್ಟು ಬೇರೆ ಕಡೆ ಇಡ್ತೇವೆ, ನೆರಳಿಗೆ ಇಡ್ತೇನೆ ಫ್ರೆಂಡ್ಸ್. ಸ್ವಲ್ಪ ಬಿಸಿಲು ಜಾಸ್ತಿ ಇದೆಯಲ್ಲ ಈಗ, ಅವಕ್ಕೆ ಅಷ್ಟೊಂದು ಚಿಕ್ಕ ಸಸಿ ಇರೋದ್ರಿಂದ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಹಾಗಾಗಿ ಇದನ್ನೇನು ಮಾಡ್ತೀನಿ ಅಂದರೆ ಬಿಸಿಲು ಇಲ್ದಲ್ಲಿ ಇಡ್ತೇನೆ. ಈಗ ಇಷ್ಟು ಸಾಕು ನನಗೆ ಪುದೀನ. ಮತ್ತು ಜಾಸ್ತಿ ಆಗುತ್ತೆ, ಅದು ಕೂಡ ಜಾಸ್ತಿ ಆದರೆ ಸ್ವಲ್ಪ ಕಹಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ಸಾಕು. ಇದನ್ನೇನು ಮಾಡ್ತೀನಿ ಅಂದರೆ ಇಲ್ಲೇ ನೆರಳಿ ನೆರಳಿಗೆ ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಸ್ವಲ್ಪ ನೆರಳು ಬರುತ್ತೆ. ಆಲ್ರೆಡಿ ನೋಡಿ ಗುಲಾಬಿ ಗಿಡಗಳದೆಲ್ಲ ನೆರಳಿಗೆ ಇಟ್ಟಿದ್ದೇನೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಅಲ್ಲ ಖುಷಿ ಆಗುತ್ತೆ ನೋಡಿ.
ಹ್ಞೂ.
ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಇದರದ್ದೀಗ ಬೀಜ ಮಾಡಿ ಇನ್ನೊಂದು ಸ್ವಲ್ಪ ಸಸಿ ಮಾಡ್ಕೋಬೇಕು. ಬೀಜ ಆಗ್ತಾಯಿಲ್ಲ ಇದಕ್ಕಿನ್ನೂ, ಅಷ್ಟೊಂದು ಗಿಡ ಅಷ್ಟೇನೂ ಬೆಳಿಬೇಕಿದು. ಬೀಜ ಆಗಿದೆ, ಎಳೀದಿದೆ, ಕಾಣ್ತಿರ್ಬೋದು ನೋಡಿ, ಎಳೀದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಗಿಡ, ಖುಷಿ ಆಗುತ್ತೆ ಫ್ರೆಂಡ್ಸ್. ಈಗ ಬನ್ನಿ ರೆಸಿಪಿ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ತೀನಿ ನೋಡಿ. ಪುದೀನ ಸೊಪ್ಪು ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಸಂಜೆ ಸ್ಪೆಷಲ್ ಬಂದು ಆಲೂಗಡ್ಡೆ ಬೋಂಡ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಬೋಂಡ ಯಾಕಂದರೆ ವಡಾಪಾವ್ ಮಾಡ್ತಾಯಿದ್ದೀವಿ ರೆಸಿಪಿ ಅಂಥೇಳಿ ವಡಾಪಾವ್ ಮಾಡ್ತಾಯಿದ್ನಲ್ಲ, ಅದಕ್ಕೆ ಆಲೂಗಡ್ಡೆ ಬೋಂಡ ಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಅದನ್ನು ಮಾಡ್ತಾಯಿದ್ದೀನಿ ಈಗ. ಆಲೂಗಡ್ಡೆ ಬೋಂಡ ಮತ್ತು ರೆಸಿಪಿ ಎಲ್ಲ ಆಲ್ರೆಡಿ ರೆಡಿಯಾಗಿದೆ, ಇನ್ನು ಸರ್ವ್ ಮಾಡೋದು ಅಷ್ಟೇ ಇದೆ. ತುಂಬ ಚೆನ್ನಾಗಿ ಬಂದಿದೆ ರೆಸಿಪಿ ಕೂಡ. ಆದಷ್ಟು ಬೇಗ ನಿಮ್ಮ ಮುಂದೆ ತರಲಿಕ್ಕೆ ಟ್ರೈ ಮಾಡ್ತೇನೆ. ಈಗ ಇಡ್ಲಿ ಕೂಡ ರೆಡಿ ಆಗಿದ್ದಾವೆ, ತಗೊಂಡ್ಬಿಡ್ತೀನಿ ಆಲೂಗಡ್ಡೆ ಬೋಂಡ. ಸಾಯಂಕಾಲ ಏನಾದರೂ ಮಾಡು ಅನ್ನುವಾಗ ಮತ್ತು ರೆಸಿಪಿ ಕೂಡ ಮಾಡಬೇಕಲ್ಲ, ಅದಕ್ಕಾಗಿ ಎಲ್ಲ ಆಗ್ತೈತೆ ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಸಾಯಂಕಾಲ. ನೋಡಿ, ಆಲೂಗಡ್ಡೆ ಬೋಂಡ ರೆಡಿ. ನಾಲ್ಕು ಆಲೂಗಡ್ಡೆದ್ದು ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಮಾಡಿದ್ದೇನೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಸಖತ್ತಾಗಿ ಬಂದಿದೆ. ಈಗ ನೋಡಿ, ಇದು ಲೈಟ್ ಸಹ ಇಲ್ಲಿ ಕತ್ಲಾಗುತ್ತೆ ಅಂತೇಳಿ ಹಾಕಿವಿ. ಮುಖದ ಮೇಲೆ ನೀರಂತೂ ಫುಲ್ಲು ಹೋಗ್ತಾ ಇದೆ ನನಗಂತೂ. ಈಗ ಗ್ರೀನ್ ಚಟ್ನಿ ಒಂದು ಮಾಡ್ಕೊಂಡ್ಬಿಡ್ತೇನೆ. ಗ್ರೀನ್ ಚಟ್ನಿ ಮಾಡಬೇಕು, ಅದು ಒಂದಿದೆ ಫ್ರೆಂಡ್ಸ್. ಈಗ ಅದೊಂದು ಮಾಡ್ಕೊಂಡ್ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ, ವಡಾಪಾವು ಮಾಡಿದ್ದೆ ಫೈನಲಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ. ತುಂಬ ಈಸಿ ರೆಸಿಪಿ, ನಾನು ತುಂಬ ಪದಾರ್ಥ ಹಾಕಿಲ್ಲ, ಏನಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ. ತುಂಬ ಇಷ್ಟ ಆಯಿತು. ಆಲ್ರೆಡಿ ಧನುಷ್ ಒಂದು ತಿಂದಿದ್ದಾನೆ, ತುಂಬ ಟೇಸ್ಟಾಗಿದೆ ಅಂತ ಹೇಳಿದ. ವಿಡಿಯೋ ಕೂಡ ಹಾಕ್ತೇನೆ, ಆದಷ್ಟು ಬೇಗ ನಿಮ್ಮ ಮುಂದೆ ಶೇರ್ ಮಾಡ್ತೇನೆ. ಹೇಗೆ ಬಂದಿದೆ ವಡಾಪಾವ್ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ನಮಗೆ. ವಡಾ ಪಾವ್ ವಡಾಪಾವ್ ಹೇಗಿದೆ?
ಹ್ಞೂ, ಸೂಪರ್ ಆಗಿದೆ,
ಸೂಪರ್ ಆಗೈತೆ ನೋಡಿ. ಧನುಷ್ ತಿಂತಾ ಇದ್ದಾನೆ ಫ್ರೆಂಡ್ಸ. ಆಲ್ರೆಡಿ ಒಂದು ತಿಂದ, ಎರಡನೇದಿದು ತಿಂತ ಕೂತಿದ್ದಾನೆ. ಇನ್ನೂ ಶ್ರೇಯಾ ಬಂದಿಲ್ಲ, ಶ್ರೇಯಾ ಬರಬೇಕಷ್ಟೆ. ನೋಡಿ ವಡಾಪಾವ್ ಟೇಸ್ಟ್ ಆಗಿದೆಯಾ?
ಸೂಪರ್ ಆಗಿದೆ.
ಚಟ್ನಿ ಚೆನ್ನಾಗುಂಟಾ?
ಹ್ಞೂ.
ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ ಅವನಿಗೆ. ಫ್ರೆಂಡ್ಸ, ಇಷ್ಟೊತ್ತನ ವಡಾಪಾವು ಅದೇ ಮಾಡೋದಾಯಿತು. ಟೈಮ್ ತುಂಬ ಹಿಡಿಯುತ್ತೆ ಅದಕ್ಕೆಲ್ಲ ರೆಸಿಪಿ ಜೋಡಿಸ್ಕೋಬೇಕಾದ್ರೆ. ಇಷ್ಟೊತ್ತನ ಅದನ್ನು ಮಾಡಿದೆ. ಆಲ್ರೆಡಿ ಟೈಮ್ ಆರು ಗಂಟೆ ಆಗಿದೆ, ಶ್ರೇಯಾ ಬಂದಿಲ್ಲ ಇನ್ನೂ. ಫುಲ್ ಅಂದರೆ ಫುಲ್ಲು ಪಾತ್ರೆ ಇದೆ, ಎರಡು ಬುಟ್ಟಿ ಆಗಿದೆ ಪಾತ್ರೆ. ಮಧ್ಯಾಹ್ನದಾಗ ಊಟ ಮಾಡಿದ್ದದು ಯಾವುದೂ ತೊಳೆದಿರಲಿಲ್ಲ. ಈಗ ಪಾತ್ರೆ ತೊಳಿಲಿಕ್ಕೆ ಹೋಗ್ತೇನೆ ಫ್ರೆಂಡ್ಸ್. ಮೊದಲಿಗೆ ಪಾತ್ರೆ ಎಲ್ಲ ತೊಳ್ಕೊಂಬಂದು ಕಸ ಗುಡಿಸ್ತೇನೆ.
ಧನುಷ್ ವಡಾಪಾವ್ ತಿಂತ ಕೂತಿದ್ದಾನೆ. ಅದಕ್ಕಾಗಿ ಈಗ ನಾನು ಫುಲ್ ಇದೆ ಪಾತ್ರೆ, ಅದೆಲ್ಲ ತೊಳೆದು ಮತ್ತೆ ಸಿಗ್ತೇನೆ. ಫುಲ್ ಸಾಕಾಗಿದೆ. ಕರೆಂಟ್ ಒಂದು ನಿಲ್ತಾ ಇಲ್ಲ ಇವತ್ತು. ಹೋಗುದು ಬರೋದು ಹೋಗುದು ಬರೋದು, ಸೆಕೆಗೆ ನಿಲ್ತಾ ಇಲ್ಲ. ಈಗ ಬಂತು ನೋಡಿ. ನಾನು ರೆಸಿಪಿ ಮಾಡೋಷ್ಟ್ರಲ್ಲಿ ಎರಡು ಸತಿ ಮೂರು ಸತಿ ಹೋಗಿ ಬಂತು. ಮತ್ತು ಈಗ ಬಂದಿದೆ. ಅದಕ್ಕೆ ಫ್ಯಾನಿನ ಗಾಳಿ ಕೂತೆ ಇಲ್ಲಿ ಬಂದು ಧನುಷ್ ವಡಾಪಾವ್ ತಿನ್ಕೋತ ತಿರ್ಗಾಡತ್ತಾನ ನೋಡಿ, ಹೆಂಗೆ ತಿನ್ಕೋ ತಿರ್ಗಾಡತ್ತಾನೆ ಕೆಂಪೆ. ಕುಡಿ ಕುಡಿ. ಫ್ರಿಜ್ಜಿನ ತುಂಬಿಡವ್ರ ನೀನು. ಕೋಲ್ಡ್ ನೀರು ಕುಡಿಬೇಡ ಶ್ರೇಯಮ್ಮ ನೀನು. ಯಾಕೆ
ಹೇಳಿದ್ರು ಕೇಳ್ತಿಲ್ಲ.
ಕೇಳೋದೇ ಇಲ್ಲ ಅವಳು, ಎಷ್ಟು ಹೇಳಿದ್ರು ಕೇಳಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ, ಡ್ರೆಸ್ ಹಾಕೊಂಡಿದ್ದಾರೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಈಗ ಹೂವಿನ ಪೂಜೆ ಕೊಟ್ಟಿದ್ವಿ ಅಂಬಲಪಾಡಿ ದೇವಸ್ಥಾನದಲ್ಲಿ. ಹೋಗಿ ಬಂದ್ವಿ ನೋಡಿ. ಈಗ ಒಂಬತ್ತು ಗಂಟೆ ಆಯ್ತು. ಈಗ ಏಳುವರೆಗೆ ಹೋಗಿದ್ವಿ, ಒಂಬತ್ತು ಗಂಟೆ ಆಯಿತು, ಬಂದ್ವಿ ನೋಡಿ. ಇನ್ನು ನೋಡಬೇಕು ಏನಾದರೂ ಸ್ವಲ್ಪ ಅಡುಗೆದು ಅನ್ನ ಅಷ್ಟೇ ಇದೆ, ಪದಾರ್ಥ ರೀ ಸಾಂಬಾರು ರೀ ಏನಾರು ಮಾಡ್ತೀನಿ, ಮಾಡಿ ಊಟ ಮಾಡ್ತೇವೆ ಫ್ರೆಂಡ್ಸ್.